ಹಿಟ್ಟು ಮಾಡಿ ಸೊಪ್ಪು ಮಾಡಿ ಎಲೆನಾರಿ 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 ನೀ ಹಿಟ್ಟಿಕ್ಕದಲ್ಲಿ ಹೋದೆ, ಹಿಟ್ಟಿಕ್ಕದಲ್ಲಿ ಹೋದೆ. ಹಿಟ್ಟು ಮಾಡಿ ಆ ಸೊಪ್ಪು ಮಾಡಿ, ಹಿಟ್ಟು ಮಾಡಿ ಸೊಪ್ಪು ಮಾಡಿ ಎಲೆನಾರಿ ಹಿಟ್ಟಿಕ್ಕದಲ್ಲಿ ಹೋದೆ, ಎಲೆನಾರಿ ಹಿಟ್ಟಿಕ್ಕದಲ್ಲಿ ಹೋದೆ. ಪ್ರಾಣದ ಪದ್ಮಪುರುಷ ಕೆರೆಯೊಳಗೆ ಬಳ್ಳೆ ಸೊಪ್ಪ ಕುಯ್ಯಲೋದೆ, ಕೆರೆಯೊಳಗೆ ಬಳ್ಳೆ ಸೊಪ್ಪ ಕುಯ್ಯಲೋದೆ. ಬಳ್ಳೆ ಸೊಪ್ಪ ಆ ಬಳ್ಳೆ ಸೊಪ್ಪ ಕೊಯ್ಯುವಾಗ ಎಲೆನಾರಿ ಬೆಳ್ಳಗಿದ್ದೋನು ಯಾರೇ, ಎಲೆನಾರಿ ಬೆಳ್ಳಗಿದ್ದೋನು ಯಾರೇ. ಹೈ ಪ್ರಾಣದ, ಹೈ ಪ್ರಾಣದ ಪದ್ಮಪುರುಷ ಕೆರೆಯೊಳಗೆ ಕೊಕ್ಕರೆಯು ಮೇಯುತ್ತಿತ್ತೋ, ಕೆರೆಯೊಳಗೆ ಕೊಕ್ಕರೆಯು ಮೇಯುತ್ತಿತ್ತೋ. ಹೈ ಹಿಟ್ಟು ಮಾಡಿ ಹೈ ಸೊಪ್ಪು ಮಾಡಿ, ಹೈ ಹಿಟ್ಟು ಮಾಡಿ ಸೊಪ್ಪು ಮಾಡಿ ಎಲೆನಾರಿ ಹಿಟ್ಟಿಕ್ಕದಲ್ಲಿ ಹೋದೆ, ಎಲೆನಾರಿ ಹಿಟ್ಟಿಕ್ಕದಲ್ಲಿ ಹೋದೆ. ಎಲೆ ಇಲ್ಲ ಆಹ ಅಡಿಕೆ ಇಲ್ಲ, ಎಲೆ ಇಲ್ಲ ಅಡಿಕೆ ಇಲ್ಲ, ಎಲೆನಾರಿ ಬಾಯೆಲ್ಲ ಕೆಂಪಗೇನೆ, ಎಲೆನಾರಿ ಬಾಯೆಲ್ಲ ಕೆಂಪಗೇನೆ. ಹೈ ಪ್ರಾಣದ, ಹೈ ಪ್ರಾಣದ ಪದ್ಮಪುರುಷ ತೊಂಡೆಯ ಹಣ್ಣನ್ನು ತಿಂದು ಬಂದೆನೋ, ತೊಂಡೆಯ ಹಣ್ಣನ್ನು ತಿಂದು ಬಂದೆನೋ. ಹೈ ಹಿಟ್ಟು ಮಾಡಿ ಹೈ ಸೊಪ್ಪು ಮಾಡಿ, ಹೈ ಹಿಟ್ಟು ಮಾಡಿ ಸೊಪ್ಪು ಮಾಡಿ ಎಲೆನಾರಿ ಹಿಟ್ಟಿಕ್ಕದಲ್ಲಿ ಹೋದೆ, ಎಲೆನಾರಿ ಹಿಟ್ಟಿಕ್ಕದಲ್ಲಿ ಹೋದೆ. ಎಣ್ಣೆ ಇಲ್ಲ ಆಹಾ ಬೆಣ್ಣೆ ಇಲ್ಲ, ಎಣ್ಣೆ ಇಲ್ಲ ಬೆಣ್ಣೆ ಇಲ್ಲ, ಎಲೆನಾರಿ ಮೈಯೆಲ್ಲ ನುಣ್ಣಗೇನೆ, ಎಲೆನಾರಿ ಮೈಯೆಲ್ಲ ನುಣ್ಣಗೇನೆ.
ಪ್ರಾಣದ ಹೈ ಪ್ರಾಣದ ಪದ್ಮಪುರುಷ ಗಾಣಿಗರ ಮಗುವ ಮುದ್ದಾಡಿ ಬಂದೆನೋ, ಗಾಣಿಗರ ಮಗುವ ಮುದ್ದಾಡಿ ಬಂದೆನೋ. ಹಿಟ್ಟು ಮಾಡಿ ಐ ಹಿಟ್ಟು ಮಾಡಿ ಸೊಪ್ಪು ಮಾಡಿ ಎಲೆನಾರಿ ಹಿಟ್ಟಿಕ್ಕದೆಲ್ಲಿ ಹೋದೆ, ಎಲೆನಾರಿ ಹಿಟ್ಟಿಕ್ಕದೆಲ್ಲಿ ಹೋದೆ. ಬಡಿಯಲಿಲ್ಲ ಆ ಬಡಿಯಲಿಲ್ಲ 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 ಎಲೆನಾರಿ ಮೈಯೆಲ್ಲ ಗಾಯವೇನೆ, ಎಲೆನಾರಿ ಮೈಯೆಲ್ಲ ಗಾಯವೇನೆ. ಹೈ ಪ್ರಾಣದ ಹೈ ಪ್ರಾಣದ ಪದ್ಮಪುರುಷ ಸೀಗೆಯ ಬೇಲಿಯ ನುಗ್ಗಿ ಬಂದೆನೋ, ಸೀಗೆಯ ಪೇಳೆಯ ನುಗ್ಗಿ ಬಂದೆನೋ. ಹೈ, ಹಿಟ್ಟು ಮಾಡಿ ಹೈ, ಸೊಪ್ಪು ಮಾಡಿ ಹೈ, ಹಿಟ್ಟು ಮಾಡಿ ಸೊಪ್ಪು ಮಾಡಿ ಎಲೆನಾರಿ ಹಿಟ್ಟಿಕ್ಕದಲ್ಲಿ ಹೋದೆ, ಎಲೆನಾರಿ ಹಿಟ್ಟಿಕ್ಕದಲ್ಲಿ ಹೋದೆ, ಎಲೆನಾರಿ ಹಿಟ್ಟಿಕ್ಕದಲ್ಲಿ ಹೋದೆ. ಹೈ, ಹಿಟ್ಟು ಮಾಡಿ ಸೊಪ್ಪು ಮಾಡಿ ಎಲೆನಾರಿ ಹಿಟ್ಟಿಕ್ಕದಲ್ಲಿ ಹೋದೆ, ಎಲೆನಾರಿ ಹಿಟ್ಟಿಕ್ಕದಲ್ಲಿ ಹೋದೆ, ಎಲೆನಾರಿ ಹಿಟ್ಟಿಕ್ಕದಲ್ಲಿ ಹೋದೆ, ಎಲೆನಾರಿ ಹಿಟ್ಟಿಕ್ಕದಲ್ಲಿ ಹೋದೆ. ಈ ಹಾಡಿನ ವಿಡಿಯೋ ಮಾಡಿದವರು ನನ್ನ ಪ್ರೀತಿಯ ಮುದ್ದಿನ ಮೊಮ್ಮಗಳಾಗಿರ್ತಕ್ಕಂಥ Chanasya ಪಾಟೀಲ್ ರವರು. ಧನ್ಯವಾದಗಳು.